ಜನಪದದೊಳಗೆ ಈ ತವ್ರ ಮನೆ ಬಗ್ಗೆ ಭಾಳಷ್ಟು ಏನು ಅಂತಂದ್ರೆ ಸೊಗಸಾಗಿರ್ತಕ್ಕಂಥ ಹಾಡುಗಳು ಇರ್ತಾವು.
ಹ್ಞೂ ಸರ್.
ಹೆಣ್ಮಕ್ಳಿಗೆ ಎಲ್ಲಿವರೆಗೂ ತಂದೆ ತಾಯಿಗಳು ಇರ್ತಾರ ಅಲ್ಲಿವರೆಗೂ ತವ್ರ ಮನೆ ಚಂದ ಅಂತ. ತಂದೆ ತಾಯಿಗಳು ಸತ್ತ ಮ್ಯಾಲ ಆ ಹೆಣ್ಣು ಮಗಳಿಗೆ ತವ್ರ ಮನೆಗೆ ಹೋಗಾಕೂ ಆಗೋದಿಲ್ಲ. ಭಾಳಷ್ಟು ಏನು ಅಂತಂದ್ರೆ ತಾಯಿ ಇಲ್ಲದ ತವರು ಅಂತಂದ್ರೆ ಹೆಣ್ಮಕ್ಳಿಗೆ ಕಷ್ಟ ಅಂತ ಹೇಳ್ತಾರೆ. ಸೊ ಹೆಣ್ಮಕ್ಳ ಬಗ್ಗೆ ನೀವು ಭಾಳಷ್ಟು ತವ್ರ ಮನೆ ಬಗ್ಗೆ ಭಾಳಷ್ಟು ಚೆನ್ನಾಗಿ ಹಾಡ್ತೀರಂತ ಒಂದು ಹಾಡು ಹಾಡ್ತೀರ.
ಹೌದ್ರಿ ಸರ್, ತಾಯಿ ಇರ್ಮಟ ತವ್ರ ಮನ್ರಿ ಹೆಣ್ಮಕ್ಳಿಗೆ.
ಹ್ಞೂ.
ತನ್ ಸತ್ರ ಪರದೇಶ ಅಲ್ಲ, ತಾಯಿ ಸತ್ರ ಮಕ್ಕಳ ಪರದೇಶ ಆಕಾರಿ. ಹುಚ್ಚಾಗ್ಲಿ ಹುಂಬಾಗ್ಲಿ ತಾಯಿ ಅನ್ನುವಂಥ ಕಳ್ಳು ದ್ವಾರದ್ರಿ ಸರ್.
ಹಾಂ.
ಅದಕ್ಕೆ ಆ ಹೆಣ್ಮಗಳ ತವ್ರ ಮನೆ ಬಗ್ಗೆ ಯಾವ ರೀತಿ ಹಾಡ್ತಾಳ ಅದಾಗ ತಾಯಿ ತಂದಿಲ್ಲದ ಹೆಣ್ಮಗಳಂದ್ರ ಈ ಹಾಡಿನೊಳಗ ನಾವು ನೀವು ತಿಳ್ಕೊಳ್ಳೋಣ ಸರ್.
ಹಾಂ. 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 ಹಾಂ.
ಅಣ್ಣ ತಮ್ಮಾರಿಲ್ಲದಾಕಿ ಹೆಣ್ಣಾಗಿ ಹುಟ್ಟಿದರ ತವರಿನ ಸುಖ ತಿಳಿಯದ, ತಂದೆ ತಾಯಿ ಸತ್ತ ಮ್ಯಾಲಿ ತವರಂತ ಎಲ್ಲಿಗೋಗುದಾ. ತಾಯಿ ಇದ್ದರೆ ತವರು, ತಂದೆ ಇದ್ದರೆ ಬಳಗ, ಅಣ್ಣತಂಬ್ರು ಪ್ರೀತಿ ಹೆಣ್ಣಿಗೆ ನೆರಳಾಗಿ ಇದ್ದರೆ ಕರುಳಿಗೆ ಸಂತೋಷ ನಿಮ್ಮದೇ ಈ ಮನಸ್ಸಿಗೆ. ಹಬ್ಬ ಹುಣ್ಣಿಮೆ ಬಂದ್ರ ಗಂಡನ ಮಣಿಯಿಂದ ಬಂದಾಗ ತವರೂರಿಗೆ ಸಿಹಿ ಹಂಚಬಹುದು ಗೆಳತರಿಗೆ. ಅಣ್ಣ ತಮ್ಮಾರಿಲ್ಲದಾಕಿ ಹೆಣ್ಣಾಗಿ ಹುಟ್ಟಿದರ ತವರಿನ ಸುಖ ತಿಳಿಯದ, ತಂದೆ ತಾಯಿ ಚತ ಮ್ಯಾಲಿ ತವರಂತ ಎಲ್ಲಿಗೋಗುದ. ಕೊಟ್ಟಿರುವ ಮಣಿಯಾಗ ಕಿರಿಕಿರಿಯಾದರೆ ಅಣುತಣು ಯಾರಿಗೆ ಹೇಳುವುದ, ನಾದು ನಿನಗೆ ಆಣೆ ಹೊಂದಿಕೊಂಡು ಹೋಗದಿದ್ರ ಸಮಾಧಾನ ಎಲ್ಲಿ ಕೇಳುವುದ, ಪ್ರೀತಿ ಇಲ್ಲದಲ್ಲಿ ಹೆಂಗ ಬಾಳುದ. ಅಣ್ಣ ತಮ್ಮಾರಿಲ್ಲದಾಕಿ ಹೆಣ್ಣಾಗಿ ಹುಟ್ಟಿದರ ತವರಿನ ಸುಖ ತಿಳಿಯದ, ತಂದೆ ತಾಯಿ ಸತ್ತ ಮ್ಯಾಲಿ ತವರಂತ ಎಲ್ಲಿಗೋಗುದ. ಮದುವೆಯಾಗಿ ಹೋದಿಂದ ದೇವರ ದಯದಿಂದ ಚೊಚ್ಚಿಲ ಬಸಿರಾದರೆ ಹಡದವ್ವ ಹಡದಪ್ಪ ಬೆನ್ನಿಗೆ ಬಿದ್ದಾಣ ತಂಬ್ರು ಕುಬಸದ ಕಾರ್ಯ ಮಾಡುವರ, ಹಡದ ಮೇಲೆ ಹರುಸದಿಂದ ಕಳಸುವರ. ಅಣ್ಣ ತಮ್ಮಾರಿಲ್ಲದಾಕಿ ಹೆಣ್ಣಾಗಿ ಹುಟ್ಟಿದರ ತವರಿನ ಸುಖ ತಿಳಿಯದ, ತಂದೆ ತಾಯಿ ಸತ್ತ ಮ್ಯಾಲೆ ತವರಂತ ಎಲ್ಲಿಗೋಗುದ. ಗಂಡನ ಮನೆ ಅತ್ತ ತವರಿನ ಮನೆ ಇತ್ತ, ಎರಡು ದಂಡಿಯ ನಡುವೆ ಹರಿಯುವ ನದಿಯಾಗಿ ಇಬ್ಬರಿಗೆ ಬೇಕಾಗಿ ನಡೆದಾಗ ಹೆಣ್ಣ ಬಾಳಿಗೆ ಶಾಶ್ವತ ಸಿಗತೈತಿ, ಸಂತೋಷ ದೊರಿತೈತಿ, ಇನ್ನೇನು ಬೇಕು ಹೆಣ್ಣಿಗೆ.
ಒಳ್ಳೆ ಹೆಸರು ತಂದೆ ತಾಯಿಗೆ. ಅಣ್ಣ ತಮ್ಮಾರಿಲ್ಲದಾಕಿ ಹೆಣ್ಣಾಗಿ ಹುಟ್ಟಿದರ ತವರಿನ ಸುಖ ತಿಳಿಯದ. ತಂದೆ ತಾಯಿ ಸತ್ತ ಮ್ಯಾಲಿ ತವರಂತ ಎಲ್ಲಿ ಹೋಗುದಾ? ಹೋರಿ ಸರ್.
ಅತ್ತಿ ಸಸ್ತ್ಯಾರ ಜೀವನದಾಗ ಹೆಂಗೆ ನಡ್ಕೊಂಡ್ರೆ ಮನೆಯೊಳಗೆ ಸುಖ ಸಂತೋಷ ಇರ್ತೈತಿ, ಹೆಂಗೆ ನಡ್ಕೋಬೇಕು?
ಹೇಳ್ಯಾರ ಸರ್.
ಹೇಳಪ್ಪ.
ಅತ್ತಿ ಸಹಿಸ್ಕೊಂಡು ಅಂತ ಅತ್ತಿದ್ರ ಸೊಸಿ ಕಾಲು ಊರಿ ಬಾಯ್ ಮಾಡ್ತಾಳ್ರಿ.
ಹಾಂ.
ಇಲ್ಲಿಕಂದ್ರ ನನ್ನ ದಾರಿ ನೋಡಿ ನಾ ನೋಡ್ಕೊಂತೀನಿ ಅಂತ ಏನ್ ಮಾಡ್ತಾಳ, ತವ್ರ ಮನೆಗೆ ಹೋಗ್ಬಿಡ್ತಾಳ್ರಿ.
ಹ್ಞೂ.
ನಿಮ್ದು ಎಷ್ಟು ಸಾವುಕಾರಕ್ಕಿದ್ರೆ ನಾ ಏನ್ ಮಾಡ್ಲಿ ಅಂತೇಳಿ ಬೇಕಾದಂತ ಗಂಡ ತುರುಬಿಡ್ ತುಪ್ಪ ಕೊಡ್ಸಿದ್ರು ಆ ಅತ್ತಿ ನಿಗ್ರಕ್ಕ ಸೊಸಿ ನಿಂದ್ರಂಗಿಲ್ರಿ.
ಹ್ಞೂ. ಹ್ಞೂ.
ಅದಕ್ಕ ಅವ್ರ ಬಗ್ಗೆ ಒಂದು ಹಾಡು ಹೇಳ್ತೀನಿ, ಲಕ್ಷ ಕೊಟ್ಟು ನಾವು ನೀವು ತಿಳ್ಕೊಂಡು ಬಂದವು.
ಹೇಳಿ. ಹೇಳಿ.
ಸತ್ಯದಿಂದ ನಡೆಯುವ ಸೊಸೆಯ ಚಂದವಯ್ಯ, ಅಪ್ಪಿಕೊಂಡು ನಡೆದರೆ ಅತ್ತೆ ಮಾವ ಚಂದವಯ್ಯ, ಅಪ್ಪಿಕೊಂಡು ನಡೆದರೆ ಅತ್ತೆ ಮಾವ ಚಂದವಯ್ಯ, ಸತ್ಯದಿಂದ ನಡೆಯುವ ಸೊಸೆಯೋ ಚಂದವಯ್ಯ, ತತ್ವ ಬಲ್ಲ ಪುರುಷನಿಗೆ ವರಣವು ಚಂದವಯ್ಯ, ತತ್ವ ಬಲ್ಲ ಪುರುಷನಿಗೆ ವರಣವು ಚಂದವಯ್ಯ, ಅಕ್ಕ ಮಾದೇವಿಯ ವಚನವು ಚಂದವಯ್ಯ, ಅಕ್ಕ ಮಾದೇವಿಯ ವಚನವು ಚಂದವಯ್ಯ, ಸತ್ಯದಿಂದ ನಡೆಯುವ ಸೊಸೆಯೋ ಚಂದವಯ್ಯ, ಅಪ್ಪಿಕೊಂಡು ನಡೆದರೆ ಅತ್ತೆ ಮಾವ ಚಂದವಯ್ಯ, ಸತ್ಯದಿಂದ ನಡೆಯುವ, ಸತ್ಯದಿಂದ ನಡೆಯುವ ಸೊಸೆಯೂ ಚಂದವಯ್ಯ.